ಕರ್ನಾಟಕ ರಾಜ್ಯ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಈ ತಿಂಗಳ 17ನೇ ತಾರೀಕು ಭಾನುವಾರ ಕರ್ನಾಟಕ ರಾಜ್ಯ ಬಲಿಜ ಸಂಘಕ್ಕೆ ಚುನಾವಣೆ ನಡೆಯುತ್ತಿದ್ದು, ಅದರ ಅಂಗವಾಗಿ ಇವತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ಬಲಿಜ ಸಮಾಜದ ಎಲ್ಲ ಮುಖಂಡರು ಇವತ್ತು ಈ ಒಂದು ಸ್ಥಳದಲ್ಲಿ ಬಂದಿದ್ದಾರೆ. ಎಲ್ಲ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಲಿಜ ಮುಖಂಡರಿಗೂ ಸಹ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ಪತ್ರಕರ್ತ ಮಿತ್ರರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಮುಖ್ಯ ಉದ್ದೇಶ, ಇವತ್ತು 17ನೇ ತಾರೀಕು ಏನು ಕರ್ನಾಟಕ ರಾಜ್ಯ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ಗೆ ಇವತ್ತು ಚುನಾವಣೆ ನಡೀತಾ ಇದೆ. ಅದರ ಅಂಗವಾಗಿ ಇವತ್ತು ನಾವು ಇಲ್ಲಿ ಸೇರಿರೋ ವಿಷಯ ಏನಂದರೆ, ಇವತ್ತು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ MS ರಾಮಯ್ಯನವರ ಸಿಂಡಿಕೇಟ್, ಅಂದರೆ ಕೃಷ್ಣದೇವರಾಯರ ಒಂದು ಸಿಂಡಿಕೇಟ್ನಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ 24 ಜನ ಅಭ್ಯರ್ಥಿಗಳನ್ನು, 25 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದು, ಇವತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ಕುಂಡಗಡ್ಡೆ ಲಕ್ಷ್ಮಣನ್ನ ಈ ತಾಲೂಕಿನ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದು, ಈಗಾಗಲೇ ಚಿಂತಾಮಣಿ ತಾಲೂಕಿನಲ್ಲೆಲ್ಲ ಇವರ ಪರವಾಗಿ ನಮ್ಮ ಎಲ್ಲ ಮುಖಂಡರು ಸಹ ಚುನಾವಣೆ ಪ್ರಚಾರ ಮಾಡಿ ಏನು ಮತ ಹಾಕ್ಬೇಕಂತ ಎಲ್ಲ ಬಲಿಜ ಸಮುದಾಯ ಜನರ ಹತ್ರ ಇವತ್ತು ಎಲ್ಲ ಅವರು ಹಳ್ಳಿ ಹಳ್ಳಿಗೆ ಹೋಗಿ ಕ್ಯಾನ್ವಾಸ್ ಮಾಡಿ ಇವತ್ತು ಅವರು ಮತವನ್ನು ಯಾಚನೆ ಮಾಡಿದ್ದಾರೆ. ಅದರ ಪ್ರಯುಕ್ತ ಇವತ್ತು ಇಲ್ಲಿ ನಾವು ಇಲ್ಲಿ ನೆರೆದಿದ್ದೇವೆ. ಇವತ್ತು ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆಗೆ 3 ಅಭ್ಯರ್ಥಿಗಳನ್ನು ಕೊಟ್ಟಿದ್ದಾರೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ 5 ಅಭ್ಯರ್ಥಿಗಳನ್ನು ಕೊಟ್ಟಿದ್ದಾರೆ. ಇವತ್ತು ನವೀನ್ ಕಿರಣ್ ಅವರು, ನಮ್ಮ ಏನು ಚಿನ್ನಿ ex ZP president ಅವರು, ಈ ಥರ ಅನೇಕ ಅಭ್ಯರ್ಥಿಗಳನ್ನು ಇಡೀ ರಾಜ್ಯದಲ್ಲಿ ನಮ್ಮ ಜಯರಾಮ್ ಸರ್ ಅವರ ಸಿಂಡಿಕೇಟ್ನಿಂದ ನಿಂತ್ಕೊಂಡು 25 ಅಭ್ಯರ್ಥಿಗಳಿಗೆ ಇಡೀ ರಾಜ್ಯದ ಬಲಿಜ ಕುಲಬಾಂಧವರು ಮತವನ್ನು ಹಾಕಿ ನಮ್ಮ ಒಂದು ಏನು ಕೃಷ್ಣದೇವರಾಯರ ಸಿಂಡಿಕೇಟ್ ಏನು ಹೆಸರಿಟ್ಟಿದ್ದಾರೆ, ಅದಕ್ಕೆ ಬೆಂಬಲವಾಗಿ ನಮ್ಮ ಜಯರಾಮ್ ಸರ್ ಅವರು, ಸೀತಾರಾಮ್ರವರು ಬೆಂಬಲವಾಗಿ ನಿಂತಿದ್ದಾರೆ. ಅವರ ಒಂದು ಸಿಂಡಿಕೇಟ್ಗೆ ಇಡೀ ತಾಲೂಕಿನ ಎಲ್ಲ ಬಲಿಜ ಸಮುದಾಯದ ನಮ್ಮ ಮುಖಂಡರು ಎಲ್ಲರೂ ಸಹ ಇವತ್ತು ಏನು ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಕುಂಟಗಡ್ಡೆ ಲಕ್ಷ್ಮಣನ ನಾವು ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದಾರೆ, ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಈ ತಾಲೂಕಿನ ಬಲಿಜ ಕುಲಬಾಂಧವರು ಅವರನ್ನು ಗೆಲ್ಲಿಸಬೇಕಂತ ನಾನು ಈ ಸಂದರ್ಭದಲ್ಲಿ ಬಲಿಜ ಕುಲಬಾಂಧವರಲ್ಲಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.
ನಂಬರ್ 39.
ನಿಮಿಷ.
ಶ್ರೀ ಶ್ರೀ ಕೈವಾರ ತಾತನವರ ಪಾದಗಳಿಗೆ ನಮಸ್ಕರಿಸುತ್ತಾ, ಮತ್ತೆ ಶ್ರೀ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿಗಳು ಜಯರಾಮ್ ಸರ್ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, MS Ram ಕುಟುಂಬ ಎಲ್ಲ ಸದಸ್ಯರಿಗೂ ನಮಸ್ಕರಿಸುತ್ತಾ ಮತ್ತು ಬಾಲಕೃಷ್ಣ ಭಾಗವತರಿಗೆ ನಮಸ್ಕರಿಸುತ್ತಾ, ಇಲ್ಲಿ ಸೇರಿರುವ ಎಲ್ಲ ನಮ್ಮ ಬಲಿಷ್ಠ ಮುಖಂಡರು ಅವ್ರಿಗೂ ನಮಸ್ಕರಿಸುತ್ತಾ, ಮತ್ತು 17/8 ಅಂದರೆ ನಾಳಿದ್ದು ಭಾನುವಾರ ಕರ್ನಾಟಕ ಪ್ರದೇಶ ಬಲಿಜ ಸಂಘ ಚಾಮರಾಜಪೇಟೆಯಲ್ಲಿರುವ ಹಾಸ್ಟೆಲ್ಗೆ ಚುನಾವಣೆ ನಡೀತಾ ಇದೆ. ಆದ್ದರಿಂದ ಎಲ್ಲ ನಮ್ಮ ತಾಲೂಕಿನ ಎಲ್ಲ ನಮ್ಮ ಬಲಿಜ ಮುಖಂಡರು ಬಂದು ಮತವನ್ನು ಚಲಾಯಿಸಬೇಕೆಂದು ನಾನು ಮನವಿ ಮಾಡ್ಕೊತಾ ಇದ್ದೇನೆ. ಮತ್ತು ನಾನು ಸುಮಾರು ವರ್ಷಗಳಿಂದ ಏನು ಸೇವೆ ಮಾಡಿದಿರೋದನ್ನು ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡ್ತೀನಿ. ಸುಮಾರು 7-8 ವರ್ಷಗಳಿಂದ ಚಿಂತಾಮಣಿ ತಾಲೂಕು ಬಲಿಜ ಜನಾಂಗ ಸೇವಾ ಟ್ರಸ್ಟ್ ವತಿಯಿಂದ ಸುಮಾರು ವರ್ಷ ವರ್ಷ ಬಡ ಮಕ್ಕಳ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡಿದ್ದೇವೆ. ಮತ್ತು ಇದೇ ಆನೇಕಲ್ ತಿಮ್ಮಯ್ಯ ಹಾಸ್ಟೆಲಿನ ಅದು ಏನು ಗೊಂದಲ ಲಕ್ಷ್ಮಣ ರೆಡ್ಡಿ ಅವರು ಹೇಳಿದ್ರು, ಅಲ್ಲಿ ಏನೋ ಬ್ಯಾಂಕ್ ಸಾಲ ಇತ್ತು, ಏನೋ ಸ್ವಲ್ಪ ಪರಿಸ್ಥಿತಿ ಇತ್ತು, ಮತ್ತೆ ಒಂದು ಶಾಲೆ ಇತ್ತು. ಅದಕ್ಕೆ ನಾವು ಇಲ್ಲಿಂದ ನಾವು ನಮ್ಮ ತಾಲೂಕಿನ ಇದೇ ನಮ್ಮ ಚಿಂತಾಮಣಿ ತಾಲೂಕಿನ ಬಲಿಜ ಟ್ರಸ್ಟಿನಿಂದ ನಮ್ಮ ಎಲ್ಲ ಬಲಿಜ ಮುಖಂಡರು ಸೇರಿ ನಾವು ಅಲ್ಲಿಗೆ ಪ್ರತಿಭಟನೆಗೆ ಹೋಗಿದ್ದೀವಿ. ಅಲ್ಲಿ ಹೋಗಿ ಪ್ರತಿಭಟನೆ ಮಾಡಿದ್ದೇವೆ. ಮತ್ತು ವರ್ಷ ವರ್ಷ ತಾತಯ್ಯನವರ ಜಯಂತಿ ನಮ್ಮ ಚಿಂತಾಮಣಿ ತಾಲೂಕು ಬಲಿಜ ಜನ ಸೇವಾ ಟ್ರಸ್ಟಿಂದಲೇ ನಾವು ಮಾಡಿರೋದು, ಯಾರು ಏನು ಮಾಡಿಲ್ಲ. ನಾವು ಬಲಿಜ ಸಂಘ ಸೇವಾ ಟ್ರಸ್ಟಿಂದಲೇ ಪ್ರತಿ ಕಾರ್ಯಕ್ರಮಗಳು. ಮತ್ತೆ ಮೊನ್ನೆ ಶ್ರೀಕೃಷ್ಣ ದೇವರಾಯ ಕಾರ್ಯಕ್ರಮ ಮೆರವಣಿಗೆ ಮಾಡಿದ್ವು ಚಿಂತಾಮಣಿಯಲ್ಲಿ, ಶ್ರೀಕೃಷ್ಣ ಮೆರವಣಿಗೆ ಮಾಡಿದ್ವು. ಪ್ರತಿ ವರ್ಷ ಬಲಿಜ ಅದೇ ಹಾಸ್ಟೆಲಿನ ಬಡ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಇಲ್ಲಿಂದ ನಾವು ನಮ್ಮ ಚಿಂತಾಮಣಿ ತಾಲೂಕಿಂದ 50 ಮಕ್ಕಳನ್ನ ನಾವು ಅಲ್ಲಿ ನೇಮಿಸ್ತಾ ಇದ್ವು. ಇದೇ ಹಾಸ್ಟೆಲ್ಗೆ ನಮ್ಮ ಮಕ್ಕಳನ್ನ ತಾಲೂಕಿನಿಂದ ಎಲ್ಲರನ್ನೂ 50 ಜನ ವರ್ಷ ವರ್ಷ ನಾವು ಸೇವೆ ಮಾಡಿದ್ದೇವೆ. ಮತ್ತು MS Ramaiah ಕುಟುಂಬದ ವರ್ಷ ವರ್ಷ ಸ್ಕಾಲರ್ಶಿಪ್ ಕೊಡ್ತಾರೆ ಎಲ್ಲ ಮಕ್ಕಳಿಗೂ. ಅವರಿಗೆ ಸುಮಾರು 100 ಜನ ಮಕ್ಕಳಿಗೆ ನಾನೇ ಹೋಗಿ ಅಪ್ಲಿಕೇಶನ್ ತಂದು ಅಲ್ಲಿ ಯಾರು ಕಳಿಸ್ತಾ ಇರಲಿಲ್ಲ ನಾನು. ಅದೇ 100 ಜನ ಮಕ್ಕಳನ್ನ ಸ್ಕಾಲರ್ಶಿಪ್ ನಾನೇ ಅಲ್ಲಿಂದ ಅರ್ಜಿ ಎತ್ಕೊಂಡು ಬಂದು ಪ್ರತಿ ಮಕ್ಕಳು ಹಳ್ಳಿ ಹಳ್ಳಿಗೂ ಹೋಗಿ ಅವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ನಾನು ಹೋಗಿ ಅವ್ರಿಗೆ 100 ಜನ ಮಕ್ಕಳಿಗೆ ನಾನು ಅನುಕೂಲ ಮಾಡಿಕೊಡ್ತಾ ಇದ್ದೆ. ಅದೊಂದು ಸೇವೆ ಮಾಡಿದ್ದೀನಿ. ಮತ್ತೆ ಸುಮಾರು ನಿಮಗೂ ಗೊತ್ತಿರಂಗೆ, ಎಲ್ಲ ಗೊತ್ತಿರಂಗೆ ನಮ್ಮ ತಾಲೂಕಿನ 15 ವರ್ಷಗಳಿಂದ ಶ್ರೀ ಕ್ಷೇತ್ರ ಕೈವಾರದಲ್ಲಿ ನಾವು ಸೇವೆ ಮಾಡಿದ್ದೇನೆ. ಮತ್ತೆ ನಾನು ಇವಾಗ ಈ ಚುನಾವಣೆಗೆ ಕರ್ನಾಟಕ ಪ್ರದೇಶ ಬಲಿಜ ಸಂಘಕ್ಕೆ ನನ್ನ ಆಯ್ಕೆ ಮಾಡಿರುವ ಎಲ್ಲರಿಗೂ ವಿನಂತಿ ಒಂದು, ನನ್ನ ಸೇವೆ ಮಾಡಿರುವ ಎಲ್ಲ ಗುರುತಿಸಿ ನಮ್ಮ ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿಗಳು ನನ್ನನ್ನ ಈ ಅಭ್ಯರ್ಥಿಯನ್ನು ನೇಮಿಸಿದ್ದಾರೆ. ಸುಮಾರು ನಾನು ತಾಲೂಕಿನ ಎಲ್ಲ ಹಳ್ಳಿ ಹಳ್ಳಿಗೂ ನಾನು 8 ಸಲ ಪ್ರಚಾರ ಮಾಡಿದ್ದೇನೆ. ಪ್ರತಿಯೊಬ್ಬರು ನಮ್ಮ ಜನಾಂಗ ಎಲ್ಲರೂ ಅಲ್ಲಿ ಇರುವ ಎಲ್ಲ ಸುಮಾರು ಸಮಸ್ಯೆಗಳಿದೆ. ಆ ಸಮಸ್ಯೆಗಳು ಏನಂದ್ರೆ, ದೊಡ್ಡ ಸಮಸ್ಯೆ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ನಮ್ಮ ಬಲಿಜಿಗರ ಮುಖ ಯಾವುದೇ ಆಗಲಿ, ಒಂದು ನಿವೇಶನ ಆಗಲಿ, ಯಾವುದೇ ಆಗಲಿ ಏನೂ ಇಲ್ಲ. ಯಾರು ಪ್ರತಿ ಒಂದು ವರ್ಷ ಏನೋ ಒಂದು ಹೇಳ್ತಾರೆ ಅಷ್ಟೇ ಹೊರತು ನಮ್ಮ ಬಲಿಜ ಸಂಘಕ್ಕೆ ಚಿಂತಾಮಣಿ ತಾಲೂಕಲ್ಲಿ ಒಂದು ನಿವೇಶನ ಆಗಲಿ, ಒಂದು ಇಂಚು ನಿವೇಶನ, ಒಂದು ಭೂಮಿ ಇಲ್ಲ ಅಂದ್ಬಿಟ್ಟು ಎಲ್ಲರೂ ಬೇಡಿಕೆ ಇಟ್ಟಿದ್ದಾರೆ. ಆದ್ರಿಂದ ನಿಮ್ಮೆಲ್ಲ ನಮ್ಮ ಬಲಿಜ ಮುಖಂಡರಿಗೆ ನಾನು ಕೈ ಮುಗಿತೇನೆ. ನೀವೆಲ್ಲರೂ ಸಹಕಾರ ಕೊಟ್ಟು ನನ್ನ ಬೆಂಬಲಿಸಿದರೆ ನಾನು ನಿವೇಶವನ್ನು ನಾನು ಮುಂದಿನ ದಿನಗಳಲ್ಲಿ ನಾನು ಮಂಜೂರು ಮಾಡಿ ಎಲ್ಲ ಸಹಕಾರದಿಂದ ನಾನು ಮಾಡಿದ್ದೇನೆ ಅಂದ್ಬಿಟ್ಟು ನಾನು ಅನಿಸಿಕೆ.
చెప్పండి.
ಅದು.